ಅಲ್ಲಿ ನೋಡಿ, ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಬರುತ್ತಿದ್ದಾರೆ.
ಓ, ಹೌದಲ್ಲವೇ? ಬಾ, ಗುರುಗಳಿಗೆ ಹೇಳೋಣ.
ನಮಸ್ತೆ ಗುರುಗಳೇ. ಗುರುಗಳೇ, ನಮ್ಮ ಆಶ್ರಮಕ್ಕೆ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಬರುತ್ತಿದ್ದಾರೆ. ಹೌದೇನು? ಶುಭ ಸಮಾಚಾರ. ಹೊರಡಿ ಹೊರಡಿ, ಅವರನ್ನು ಗೌರವದಿಂದ ಬರಮಾಡಿಕೊಳ್ಳಿ.
ನಮಸ್ತೆ. ಗೌತಮ ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು.
ನಮಸ್ಕಾರಗಳು. ರಾಮ, ಸೀತೆ, ಲಕ್ಷ್ಮಣ, ಹನುಮಂತ, ತುಂಬಾ ಸಂತೋಷವಾಯಿತು. ನಿಮ್ಮ ಆಗಮನದಿಂದ ನನ್ನ ಮನಸ್ಸು ಹರ್ಷವಾಯಿತು. ಬನ್ನಿ, ಆಶ್ರಮದೊಳಗೆ ಬಂದು ಆತಿಥ್ಯ ಸ್ವೀಕರಿಸಿ ಕುಳಿತುಕೊಳ್ಳಿ.
ಆಹಾ, ಎಂಥ ಬಹುಮಾನ! ತಿಂದು ದೇಹ ಮನಸ್ಸು ತೃಪ್ತಿಯಾಯಿತು. ರಾಮ ನನ್ನೊಡೆಯ. ದವಸ ಮುನಿಗಳ ದರ್ಶನ ಆಗಬಹುದೇ? ನಿಮ್ಮಿಂದ ಎಲ್ಲ ಭಕ್ಷ್ಯಭೂತಗಳ ಸಮಾರಾಧನೆ ಸಂಶೋಧನೆ. ನಿಮ್ಮ ರುಚಿ, ಈ ಒಂದು ರುಚಿ, ಯಾರ ರುಚಿ ಹೆಚ್ಚು ಯಾರ ರುಚಿ ಕಡಿಮೆ ಅಂತಿಲ್ಲ. ದಯವಿಟ್ಟು ನನ್ನ ಸಂಶೋಧನೆ ಅನುಮಾನ ಪರಿಗಣಿಸಿ.
ಹಾ, ಆಯಿತು. ಗೌತಮರೇ, ನಾಳೆ ಎಲ್ಲ ದವಸ ಧಾನ್ಯಗಳನ್ನು ಸಭೆಗೆ ಕರೆಯಿರಿ. ಅಲ್ಲೇ ತೀರ್ಮಾನ ಆಗುವುದು ಯಾವುದು ಶ್ರೇಷ್ಠವೆಂದು.
ಆಗಲಿ ರಾಮ, ನಿನ್ನ ಇಚ್ಛೆಯಂತೆ ಆಗಲಿ. ಈ ದಿನವೇ ಡಂಗೂರ ಹೊಡೆಸಲು ಹೇಳುತ್ತೇನೆ. ಯಾರಲ್ಲಿ ಬನ್ನಿ.
ಹೇಳಿ ಗುರುಗಳೇ.
ಅವರಿಗೆ ಡಂಗೂರ ಬಾರಿಸಲು ಹೇಳಿ.
ನಮ್ಮೂರಿನ ಎಲ್ಲ ದವಸ ಧಾನ್ಯವನ್ನು ಶ್ರೀರಾಮ ಆದೇಶಿಸಿದ್ದಾರೆ. ನಾಳೆ ಸಭೆಗೆ ಬರಬೇಕೆಂದು ಡಂಗುರ ಸಾರಲು ಹೇಳಿದ್ದಾರೆ.
ಕೇಳಿ ಕೇಳಿ ಭೂಮಿಪುತ್ರರೇ ಕೇಳಿ, ನಾಳೆ ಎಲ್ಲ ದವಸ ಧಾನ್ಯಗಳನ್ನು ಶ್ರೀರಾಮ ಆದೇಶಿಸಿದ್ದ ಸಭೆಗೆ ಹಾಜರಾಗಬೇಕಂತೆ.
ಈ ದಿನ ಬಂದಿರುವ ಎಲ್ಲರಿಗೂ ನನ್ನದೊಂದು ಪ್ರಶ್ನೆ. ಇಲ್ಲಿ ಬಂದಿರುವ ದವಸ ಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠವೆಂದು ಯಾರಾದರೂ ನಿಂದಿಸಬಲ್ಲರಾ?
ಭತ್ತ ಶ್ರೇಷ್ಠ.
ಗೋಧಿಯೇ ಶ್ರೇಷ್ಠ. ನನ್ನದೇ ಶ್ರೇಷ್ಠ.
ನನ್ನದೇ ಶ್ರೇಷ್ಠ.
ನನ್ನದೇ ಶ್ರೇಷ್ಠ.
ಸಾಕು ಮಾಡಿ ನಿಮ್ಮ ವಾಗ್ವಾದ. ಯಾವ ಧಾನ್ಯ ಶ್ರೇಷ್ಠವೆಂದು ನೀನೇ ಹೇಳು ರಾಮ. ಅದರಲ್ಲೂ ನಮ್ಮ ದೇಶದಲ್ಲಿ ಎಲ್ಲರಿಗೂ ಎಟಕುವ ನೆಲಜಲನೇ ವಾಸಿ. ಅವನಿಗಿಂತ ಬೇರೆ ಧಾನ್ಯಗಳಿಲ್ಲ, ಅವನೇ ಶ್ರೇಷ್ಠ.
ಓಹೋ ದೊಡ್ಡವರೇ, ನೀವು ಜ್ಯೋತಿಷ್ಯರ ಹಿರಿಯರಾಗಿದ್ದು ಸರ್ವ ಸಂಪನ್ನರಾಗಿದ್ದು ಈ ರೀತಿ ಪಕ್ಷಪಾತ ಮಾಡುವಿರೇ? ಇದು ನ್ಯಾಯವೇ? ಇಬ್ಬರ ಅನ್ಯಾಯ ಸಮ್ಮತವೇ? ಶಿವ, ಎಲ್ಲ ಧರ್ಮದ ಸಾರವನ್ನು ತಿಳಿದವರು ನೀವು, ವೇದಗಳನ್ನು ಓದಿದವರು ನೀವು. ಈ ದಿನ ಇಷ್ಟೊಂದು ಧಾನ್ಯಗಳಿರುವಾಗ ನೆಲಜಲಗನೇ ಉತ್ತಮನೆಂದು ಹೇಳುವುದು ಸರಿಯೇ? ಎಲವೋ ನೆಲಜಲಗ, ನೀನು ನನಗೆ ಸಮಾನವೇ? ನಮ್ಮಿಬ್ಬರ ಒಂದು ಕೊರತೆಯನ್ನು ಜಾನಕೀಪತಿ ಬಲ್ಲನು. ಶೂದ್ರಾನ್ಯ ಮತಿಹೀನ ಕುಲಹೀನನು ನೀನು. ಬ್ರಾಹ್ಮಣನೊಬ್ಬರಿಲ್ಲದಲ್ಲಿ ಶುಭೋಜನರಲ್ಲಿ ಮಂತ್ರಾಕ್ಷತೆಯಲ್ಲಿ ದೇವರಿಗೆ ನೈವೇದ್ಯಕ್ಕೆ ಹೀಗೆ ಹಲವಾರು ಕಾರ್ಯಗಳಿಗೆ ನಾನೇ ಬೇಕು. ಹೀಗಿರುವಾಗ ನನಗಿಂತ ನೀನು ಶ್ರೇಷ್ಠವೇ? ತು ತು ಅಧಮ.
ಏನು ಶೂದ್ರಾನ ಶೂದ್ರಾನ ಹೀಗೇಳಲು ನೀನ್ಯಾರು? ಈ ಸಭೆಗೆ ನೀನೇನು ನನ್ನ ಕರೆದಿಲ್ಲ. ಅವಮಾನಿಸುವುದು ತರವಲ್ಲ. ಸತ್ಯಹೀನನು ನೀನು. ಬಡವರನ್ನು ಕಣ್ಣೆತ್ತಿಯೂ ನೋಡದವನು, ಧನವಂತರನ್ನು ಬೆನ್ನತ್ತಿ ಹೋಗುವ ನೀನು ಹೆತ್ತ ಬಾಣಂತಿಯರಿಗೆ ರೋಗಿಗಳಿಗೆ ಬದ್ಧನಲ್ಲವೇ? ಹೆತ್ತ ತಾಯಿಗೆ ತುತ್ತು ನೀನು. ಶ್ಯಾಮದಾನ ಪ್ರಸಿದ್ಧ ಕಾಲದಲ್ಲಿ ಎಲ್ಲ ಪ್ರಾಣಿಗಳನ್ನು ಆದರ್ಶಿಸಿ ಸಲಹುವೆನು. ಆದರೆ ನೀನು ನಿನ್ನ ಬಳಗ ಅದೆಲ್ಲಿ ಹೋಗಿದ್ದೀರಿ? ಹೀಗಿರುವಾಗ ಕುಲಧಾನ್ಯಗಳು ನನಗೆ ಸಮಾನರೇ?
ನಾನಲ್ಲ ಅಧಮ, ನೀನು.
ನೀನು ನೀನು.
ನೀನು
ಸಾಕು ಮಾಡಿ ನಿಮ್ಮ ಕಲ್ಲಾಪ.
ಇವರಿಬ್ಬರ ಮತ್ಸರವನ್ನು ಮಣಿಸುವ ಉಪಾಯವೇನು ರಾಮ? ನೀನೇ ಹೇಳು ನನ್ನ ಜಗದೊಡೆಯ.
ಈ ಭೂಮಿ ಮೇಲಿರುವ ಅರಸರು, ನರರು, ದಾನವರು ಯಾರಿಗೂ ನ್ಯಾಯ ಬಗೆಹರಿಸಲು ಸಾಧ್ಯವಿಲ್ಲ. ಹರಿಹರರನ್ನು ಅಯೋಧ್ಯೆಗೆ ಕರೆಸಿ ಅವರಿಗೆ ಇವರಿಬ್ಬರ ಗುಣಗಳನ್ನು ಪರಿಶೀಲಿಸಿ ತೀರ್ಮಾನಿಸಲು ಹೇಳೋಣ. ಅಲ್ಲಿಯವರೆಗೂ ಇವರಿಬ್ಬರು 6 ತಿಂಗಳ ಕಾಲ ಸೆರೆಯೊಳಗಿರಲಿ.
ಇವರಿಬ್ಬರನ್ನು 6 ತಿಂಗಳು ಸೆರೆಯಲ್ಲಿಡಿ.
6 ತಿಂಗಳ ನಂತರ.
ನಿನೀಕ ಮತ್ತು ನನ್ನ ಜನಕನನ್ನು ಕರೆತನ್ನಿ.
6 ತಿಂಗಳ ನಂತರ ಅವರ ಸುಡು ಪ್ರತೀಕ್ಷೆಗಳು ಹಿಂಗೆ ಹೋಯಿತಲ್ಲವೇ ಗೌತಮರೇ? ಇವರ ಧನು ಮಾತನ್ನು ನೋಡಿದಾಗ ಬಡವರ, ಕಷ್ಟಗಳಲ್ಲಿರುವವರ, ಸಾಮಾನ್ಯರ ಬೆನ್ನಿಗೆ ಎದ್ದು ಎಲ್ಲ ಸಂದರ್ಭದಲ್ಲೂ ಸಮಾವ ನರಕಟಕವೇ ಶ್ರೇಷ್ಠ, ನರಕಟಕವೇ ಶ್ರೇಷ್ಠ. ಅದೇ ರಾಮಧಾನ್ಯ. ನರಕಟಕಕ್ಕೆ ಇಂದಿನಿಂದ ರಾಮಧಾನ್ಯ ಎಂದು ನಾಮಕರಣ ಮಾಡುತ್ತೇನೆ. ರಾಗಿ ಎಂದು ನಾಮಕರಣ ಮಾಡುತ್ತೇನೆ. ಹಾ, ಇಲ್ಲಿ ನಡೆದಿರೋ ಎಲ್ಲ ದವಸ ಧಾನ್ಯಗಳು ಸಲಹುವ ಪಾಲಿಸುವ ಪಾಲಿನಲ್ಲಿ ತೊಡಗುವುದು ಮುಖ್ಯ. ಆದರೆ ಅಹಂಕಾರ ಪಡಬೇಡಿ. ಆಹಾರ ಸರ್ವಶ್ರೇಷ್ಠ. ಅನ್ನಂ ಪರಬ್ರಹ್ಮ ಸ್ವರೂಪಂ.
ಅನ್ನಂ ಪರಬ್ರಹ್ಮ ಸ್ವರೂಪಂ.
ಧನ್ಯವಾದಗಳು.